ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax. ಈಗ ನನ್ನ ಬಳಿ ಎಷ್ಟೇ ಕಡಿಮೆ ಹಣವಿರಲಿ, ಪರಿಸ್ಥಿತಿ ಹೇಗೇ ಇರಲಿ, ಇರುವ ಹಣವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಲು, ಲೆಕ್ಕಾಚಾರವನ್ನು ಇಡಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ಗೋವಿಂದ್ ಮಾತಾಡ್ತಾ ಇರೋದು. ಇವತ್ತಿನ ಈ ಮೆಡಿಟೇಷನ್ ಮಾಡೋ ಮುಂಚೆ ನೀವಿನ್ನೂ ಈ ಮೆಡಿಟೇಷನ್ಗೆ ಸಂಬಂಧಪಟ್ಟ ಪಾರ್ಟ್ 1, ಪಾರ್ಟ್ 2 ವಿಡಿಯೋನ ನೀವಿನ್ನೂ ನೋಡಿಲ್ಲ ಅಂತಂದರೆ ದಯವಿಟ್ಟು ಆ ಎರಡು ವಿಡಿಯೋನ ನೋಡಿ ಈ ಮೆಡಿಟೇಷನ್ನ ನೀವು ನೋಡಿದರೆ ನಿಮಗೆ ಪ್ರಾಕ್ಟೀಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಲಿಂಕನ್ನು ಕ್ಲಿಕ್ ಮಾಡಿ ಆ ಎರಡು ವಿಡಿಯೋನ ನೋಡಿ ಮೆಡಿಟೇಷನನ್ನು ಸ್ಟಾರ್ಟ್ ಮಾಡಿ. Secret of the millionaire mindset ಬುಕ್ನ ರಿವ್ಯೂನ ಜೊತೆಯಲ್ಲಿ MEDITATION ಏನಿದೆ ಇದು ಪಾರ್ಟ್ 3 ಆಗಿದೆ. ಈ MEDITATION ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಕೂಡ welcome. ಈ MEDITATION ಕೇವಲ ಹಣದಿಂದ ಶ್ರೀಮಂತ ಆಗೋದಕ್ಕೋಸ್ಕರ ಮಾತ್ರ ಮಾಡ್ತಿರುವಂಥದ್ದಲ್ಲ, ಶ್ರೀಮಂತಿಕೆಯ ವಾಸ್ತವಿಕ ಅರ್ಥವಾಗಿದೆ HLEALTH, WEALTH, happiness, joy, enlightenment. ಇದನ್ನು ಪ್ರಾಪ್ತಿ ಮಾಡ್ಕೊಳ್ತಾ ಜೊತೆ ಜೊತೆಯಲ್ಲಿ ಹಣವನ್ನು ಸಂಪಾದಿಸುವ ಕಲೆಯನ್ನು ತಿಳಿದುಕೊಳ್ಳುವ MEDITATION ಆಗಿದೆ. ನೀವು ಯೋಚನೆ ಮಾಡಿ, HLEALTH ಇದೆ, WEALTH ಇದೆ, ಹ್ಯಾಪಿನೆಸ್ ಇದೆ, ಜಾಯ್, ಎನ್ಲೈಟನ್ಮೆಂಟ್ ಇದೆ ಅಂತಂದರೆ ಜೊತೆ ಜೊತೆಯಲ್ಲಿ ಹಣನೂ ಇದೆ ಅಂತಂದರೆ ಎಷ್ಟು ಚೆನ್ನಾಗಿರುತ್ತೆ. ಬಟ್ ಹಣ ಇದೆ, ಈ 4-5 ಥಿಂಗ್ಸ್ ನಾನು ಏನು ಎಕ್ಸ್ಪ್ಲೈನ್ ಮಾಡಿದೆ ಅದು ಇಲ್ಲ ಅಂತ ಅಂದರೆ ಇದ್ದು ಇಲ್ಲದಂತೆ ಅಲ್ವಾ? ಈ ಮೆಡಿಟೇಷನ್ನ ಮೂಲ ಉದ್ದೇಶವಾಗಿದೆ, ಮೇನ್ ಇಂಟೆನ್ಷನ್ ಆಗಿದೆ, ನಾನು ಧನವಂತನಾಗುವಂಥದ್ದು, ದೈವಿ ಗುಣವಂತನಾಗುವಂಥದ್ದು, ಸಿರಿವಂತನಾಗುವಂಥದ್ದು ಈ ಮೆಡಿಟೇಷನ್ನ ಮೇನ್ ಉದ್ದೇಶವಾಗಿದೆ. ಹಣಕಾಸಿಗೆ ಸಂಬಂಧಪಟ್ಟಂಥ ಆತ್ಮಾವಲೋಕನ ಮಾಡುವಂಥದ್ದು, ಹಾಗೇನೆ ಸ್ವಯಂಗೆ ಸ್ವಯಂ ಸ್ವಾವಲಂಬಿ ಆಗುವಂತಹ MEDITATION ಆಗಿದೆ. ಹಾಗೆಯೇ ಈ ಮೆಡಿಟೇಷನಲ್ಲಿ ಬೇಸಿಕ್ಕಾಗಿ ನಾವು ಮಾಡಬೇಕಾಗಿರೋದು ವೆರಿ ಸಿಂಪಲ್, ಒಂದು ಕಂಫರ್ಟೇಬಲ್ ಜಾಗದಲ್ಲಿ ಕೂತ್ಕೊಳ್ಳುವಂಥದ್ದು, ಪ್ರಶಾಂತವಾಗಿರಲಿ ಮನೆಯ ವಾತಾವರಣ. ನಿಮಗೆಲ್ಲಾದರೂ ಕಂಫರ್ಟೇಬಲ್ ಇದ್ದರೆ ದೀಪ ಹಚ್ಚುವಂಥದ್ದು, ಅಗರಬತ್ತಿಯನ್ನು ಬೆಳಗಿಸುವಂಥದ್ದು, ಮನೆ ಶುದ್ಧವಾಗಿರಲಿ, ಹಾಕ್ಕೊಂಡಿರೋ ಬಟ್ಟೆ ಕಂಫರ್ಟೇಬಲ್ ಆಗಿರಲಿ, ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಮೆಡಿಟೇಷನನ್ನು ಮಾಡೋಣ. ಜೊತೆ ಜೊತೆಗೇ ಈ ಉದಾಹರಣೆಗೆ ನಿಮಗೆ ಎಕ್ಸಾಂಪಲ್ ಕೊಡಬೇಕಾದ್ರೆ, ನಾನು ಇವಾಗ ಏನು ಬಟ್ಟೆಯನ್ನು ಹಾಕ್ಕೊಂಡಿದ್ದೀನಿ, ನನಗೆ ತುಂಬ ಶುಭ್ರವಾಗಿದೆ, ಕಂಫರ್ಟೇಬಲ್ ಫೀಲ್ ಕೊಡ್ತಾ ಇದೆ. ಥಾಟ್ಸ್ ಮಾಡೋದು ಕೂಡ ವಿಜುವಲೈಸೇಷನ್ ಮಾಡೋದು ಕೂಡ ಒಂದು ರೀತಿ ಮೂಡ್ ಬರುತ್ತೆ. 50% ಈ ಎಲ್ಲ ಒಂದು ಇನ್ಸ್ಟ್ರೂಮೆಂಟ್ ನಮಗೆ ಹೆಲ್ಪ್ ಮಾಡುತ್ತೆ ಆ ಒಂದು ಆಲ್ಫಾ ಸ್ಟೇಜ್ಗೆ ರೀಚ್ ಆಗೋದಕ್ಕೆ, ರಿಲ್ಯಾಕ್ಸ್ ಸ್ಟೇಜ್ಗೆ ರೀಚ್ ಆಗೋದಕ್ಕೆ, ಹಾಗೆಯೇ ಆ ಒಂದು ಡಿವೈನ್ ಎನರ್ಜಿ ಜೊತೆಯಲ್ಲಿ ಕನೆಕ್ಟ್ ಆಗೋದಕ್ಕೋಸ್ಕರ ಹೆಲ್ಪ್ ಮಾಡುವಂಥದ್ದು. ಸೊ ನೀವು ಈ ರೀತಿಯ ಒಂದು ಮನಸ್ಥಿತಿ ಮತ್ತು ವ್ಯವಸ್ಥೆ ಇರುವಾಗ ಈ ಒಂದು ವಿಡಿಯೋವನ್ನು ಕೇಳಿಸ್ಕೊಳ್ತಾ ಅಭ್ಯಾಸವನ್ನು ಮಾಡಿದರೆ ನಿಮಗೆ ಸಂಪೂರ್ಣ ಹೆಲ್ಪ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇಲ್ಲಿ ನೀವು ಮೆಡಿಟೇಷನ್ ಏನು ಪ್ರಾಕ್ಟೀಸ್ ಮಾಡಬೇಕು ಅಂತ ಇವಾಗ ನೀವು ಡಿಸೈಡ್ ಮಾಡಿ ವಿಡಿಯೋನ ನೋಡ್ತಾ ಇದ್ದೀರಿ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ. ಇಲ್ಲಿ ನಿಮ್ಮ ಕೆಲವು ಜವಾಬ್ದಾರಿಗಳಿದೆ. ಆಲ್ಫಾ ಸ್ಟೇಜ್ ಅಥವಾ ರಿಲ್ಯಾಕ್ಸ್ ಆಗುವಂಥದ್ದು, ಹಾಗೆಯೇ ಡಿವೈನ್ ಮಾಲಿಕ್ಯೂಲ್ಸ್ ಎನರ್ಜಿ ಜೊತೆಯಲ್ಲಿ ಕನೆಕ್ಟ್ ಆಗುವಂಥದ್ದು, ಆ ಪವರ್ ಹೌಸ್ನ ಜೊತೆಯಲ್ಲಿ ಕನೆಕ್ಟ್ ಆಗುವಂಥದ್ದು, ಯೂನಿವರ್ಸ್ನ ಜೊತೆಯಲ್ಲಿ ಕನೆಕ್ಟ್ ಆಗುವಂಥದ್ದು, ಈಶ್ವರೀಯ ಶಕ್ತಿ ಅಂತ ಏನು ಹೇಳ್ತೀವಿ ಅದರ ಜೊತೆಯಲ್ಲಿ ಕನೆಕ್ಟ್ ಆಗುವಂಥದ್ದು, ಪರಮಾತ್ಮನ ಜೊತೆಯಲ್ಲಿ ಕನೆಕ್ಟ್ ಆಗುವಂಥದ್ದು, ಪ್ರಕೃತಿಯ ಜೊತೆಯಲ್ಲಿ ನಿಮ್ಮನ್ನು ನೀವು ಶಾರೀರಿಕವಾಗಿ ಕನೆಕ್ಟ್ ಆಗುವಂಥದ್ದು, ಇದೆಲ್ಲ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಆ ಸ್ಥಿತಿಯನ್ನು ನೀವೇ ಮಾಡ್ಕೊಳ್ಬೇಕು. ಈ ಮೈಂಡ್ಸೆಟ್ ಅಥವಾ ಈ ಸ್ಥಿತಿ ಹಾಗೂ ಇದರ ಜವಾಬ್ದಾರಿ ಎರಡು ನಿಮ್ಮದೇ ಆಗಿರುತ್ತೆ. ಸೊ ಆ ಸ್ಥಿತಿಯಲ್ಲಿ AFFIRMATION ಮಾಡುವಂಥದ್ದು, ಈ ಒಂದು MEDITATION, ಈ ಒಂದು AFFIRMATION, ಹಾಗೆಯೇ ಪಾರ್ಟ್ 1 ವಿಡಿಯೋ, ಪಾರ್ಟ್ 2 ವಿಡಿಯೋ ನನಗೆ ರಿಯಲೈಸ್ ಮಾಡಿಸ್ತಾ ಇದೆ. ಕೇವಲ MEDITATION ಮಾಡೋದ್ರಿಂದ ಏನೂ ಆಗೋದಿಲ್ಲ, ಕೇವಲ ವಿಜುವಲೈಸೇಷನ್ ಮಾಡೋದ್ರಿಂದ ಏನೂ ಆಗೋದಿಲ್ಲ, ಕೇವಲ ದೇವರನ್ನು ನಂಬೋದ್ರಿಂದ ಕೂಡ, ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರಿಂದ ಕೂಡ ಏನೂ ಆಗಲ್ಲ. ನಾನು ಕೈಕಟ್ಟಿ ಕೂತ್ಕೊಳ್ತೀನಿ, ಆಗಲ್ಲ. ಈ MEDITATION ನನಗೆ ರಿಯಲೈಸ್ ಮಾಡಿಸ್ತಾ ಇದೆ, ನಾನು ಪರಿಶ್ರಮ ಪಟ್ಟರೆ, ಕೆಲಸವನ್ನು ಶ್ರದ್ಧೆಯಿಂದ ಮಾಡಿದರೆ, ಡೆಡಿಕೇಶನ್, ಡಿಟರ್ಮಿನೇಷನ್, ಡೆಡ್ಲೈನ್, ಡಿಸಿಪ್ಲಿನಿಂದ ಮಾಡಿದರೆ ಮಾತ್ರ ನನಗೆ ಸಕ್ಸಸ್ ಸಿಗುತ್ತೆ. ಹಾಗೇನೇ ನನ್ನ ಹತ್ತಿರ ಬರಬೇಕಾಗಿರ್ತಕ್ಕಂತಹ ಯಾವ ಎಲ್ಲ ಹಣ, ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಮ್ಯಾಗ್ನೆಟ್ನ ರೀತಿಯಲ್ಲಿ ನನಗೆ ಅಟ್ರಾಕ್ಟ್ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ ಈ MEDITATION. ಕೇವಲ ಧ್ಯಾನ ಮಾಡೋದ್ರಿಂದ ಏನೂ ಆಗಲ್ಲ, ಆದರೆ ನೀವು ಮಾಡಿರುವ ಪ್ಲ್ಯಾನ್, ಪರಿಶ್ರಮ, ಐಡಿಯಾ, ಬೇರೆಯವರಿಂದ ತೆಗೆದುಕೊಂಡಿರ್ತಕ್ಕಂಥ ಹೆಲ್ಪ್, ಅದೆಲ್ಲದಕ್ಕೆ ಒಂದು ರೀತಿ ಪೂರಕವಾದ ವಾತಾವರಣ, ವೈಬ್ರೇಷನನ್ನು, ಕನೆಕ್ಷನನ್ನು ಈ MEDITATION ಮಾಡೋದಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ಮೆಡಿಟೇಷನ್ನಿಂದ ಏನೂ ಆಗಲ್ಲ, ಆದರೆ ಈ MEDITATION ನೀವು ಯಾವ ಎಲ್ಲ ಸಾಧನ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ, ಅಲ್ಲಿ ಸಕ್ಸಸ್ 10% ಸಿಗೋದಿದ್ರೆ 100% ಸಿಗೋ ರೀತಿಯಲ್ಲಿ ನಿಮ್ಮಲ್ಲಿ ಸುತ್ತಮುತ್ತಲಿನ ಪರಿಸರ, ವಾತಾವರಣ ಸೃಷ್ಟಿಯಾಗತ್ತೆ. ಇದಕ್ಕೆ ಈ MEDITATION ಹೆಲ್ಪ್ ಮಾಡುತ್ತೆ ಅನ್ನೋದು ಕೂಡ ಒಂದು ಪ್ರೀ ಕ್ವಾಲಿಫೈ ಆಗಬೇಕು. ಮೆಡಿಟೇಷನ್ನಿಂದ ಏನೂ ಆಗಲ್ಲ, ಆದರೆ ಈ MEDITATION ನೀವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಪ್ಲ್ಯಾನ್ಗಳನ್ನು, ರೂಪುರೇಷೆಗಳನ್ನು ಸೀದಾ ಮಾಡಿ ನಿಮ್ಮ ಡೆಸ್ಟಿನೇಷನನ್ನು ಬೇಗ ರೀಚ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೀವನದ ಎಲ್ಲ ಸಮಸ್ಯೆಗಳಿಗೆ ಧ್ಯಾನ ಹಾಗೂ ನಿರಂತರ ಪರಿಶ್ರಮಯುಕ್ತ ಕೆಲಸವೇ ಪರಿಹಾರ, ಕಾಯಕವೇ ಕೈಲಾಸ. ಅತ್ಯಂತ ಅದ್ಭುತವಾದ AFFIRMATION ಈ MADITATION ಎರಡು ಭಾಗಗಳಲ್ಲಿ ಬರುತ್ತೆ, ಪಾರ್ಟ್ 1, ಪಾರ್ಟ್ 2. ಎರಡು ಎಷ್ಟು ಅದ್ಭುತವಾದ ದೃಢೀಕರಣ AFFIRMATION ಇಂದ ಕೂಡಿರ್ತದೆ ಅಂತಂದರೆ, ನೀವು ಇದನ್ನು ಪದೇ ಪದೇ ವಿಜುವಲೈಸೇಷನ್ ಮಾಡ್ತಾ ಪ್ಲ್ಯಾನನ್ನು ಎಕ್ಸಿಕ್ಯೂಷನ್ ಮಾಡ್ತಾ ಹೋದರೆ ನಿಮ್ಮ ಸಕ್ಸಸ್ ಅವಶ್ಯಕವಾಗಿ ಆಗಿಯೇ ಆಗ್ತದೆ. ನೀವು ಯಾವ ಮೆಡಿಟೇಷನ್ನ ಮಾಡ್ತಾ ಇದ್ದೀರಿ, ಯಾವ ಕೆಲಸವನ್ನು ಮಾಡ್ತಾ ಇದ್ದೀರಾ, ಯಾವ ವಿಜುವಲೈಸೇಷನ್ ಥಾಟ್ಸನ್ನು ಮಾಡ್ತಾ ಇದ್ದೀರಾ, ಅದರ ಬಗ್ಗೆ ನಿಮಗೆ 100ಕ್ಕೆ 100% ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಹಾಗೆಯೇ ಪರಮಾತ್ಮನ ಮೇಲೂ ಕೂಡ, ಆ ಆಶೀರ್ವಾದದ ಮೇಲೂ ಕೂಡ, ನಿಮ್ಮ ಮೇಲೆ, ನಿಮ್ಮ ಪ್ಲ್ಯಾನನ ಮೇಲೆ ನಿಮಗೆ 100% ವಿಶ್ವಾಸ ಇರಲೇಬೇಕು ಈ MADITATION success ಆಗಬೇಕು ಅಂದರೆ. ನನ್ನ ಸಕ್ಸಸ್ಸಿಗೆ ಈಶ್ವರೀಯ ಶಕ್ತಿ, ಪರಮಾತ್ಮನ ಆಶೀರ್ವಾದ, ಪ್ರಕೃತಿ ಯೂನಿವರ್ಸ್ನ ಆಶೀರ್ವಾದ, ಸಹಯೋಗ ಇದೆ. ಸೊ ಈ ಒಂದು ನಂಬಿಕೆಯ ಆಧಾರದ ಮೇಲೆ ನಮ್ಮ ಸಂಕಲ್ಪಕ್ಕೆ ಶಕ್ತಿ, ಎನರ್ಜಿಯನ್ನು ತುಂಬೋಣ. ನನ್ನ ಪರಿಶ್ರಮ, ನನ್ನ ಡೆಡಿಕೇಶನ್, ನನ್ನ ಡಿಟರ್ಮಿನೇಷನ್, ನನ್ನ ಪ್ಲ್ಯಾನ್, ನನ್ನ ಸಾತ್ವಿಕ ಚಿಂತನೆ, ಇಂಟೆನ್ಷನ್, ಇವೆಲ್ಲ ಒಟ್ಟು ಸೇರಿ ನಾನು ಮಾಡುವ ಕೆಲಸ ಏನಿದೆಲ್ಲ ಅದಕ್ಕೆ ಪೂರಕವಾಗಿ ಚಮತ್ಕಾರಗಳು ಸೃಷ್ಟಿಯಾಗುವಂತೆ ಈ MADITATION ನನಗೆ ಹೆಲ್ಪ್ ಮಾಡುತ್ತೆ. MADITATION ಕೇವಲ ಚಮತ್ಕಾರವನ್ನು ಮಾಡಲ್ಲ, ಮೆಡಿಟೇಷನ್ನ ಜೊತೆಯಲ್ಲಿ ಇವೆಲ್ಲವೂ ನನಗೆ ಪೂರಕವಾಗಿ ಹೆಲ್ಪ್ ಮಾಡ್ತಾಯಿದೆ. ಇದೇ ನನಗೆ ಚಮತ್ಕಾರದ ಕಾರ್ಯವನ್ನು ಮಾಡ್ತಾಯಿದೆ. ಕೇವಲ MADITATION ಚಮತ್ಕಾರ ಮಾಡಲ್ಲ, ನಾನು ಪರಿಶ್ರಮವನ್ನು ಪಡಬೇಕಾಗತ್ತೆ. ಆದರೆ ಖಂಡಿತವಾಗಿ ಒಂದು ಮಾತನ್ನು ಹೇಳ್ತೀನಿ, ನೀವೆಲ್ಲರೂ ತುಂಬ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀರಾ, ಪರಿಶ್ರಮವನ್ನು ಪಡ್ತಾ ಇದ್ದೀರಾ, ಜೀವನದಲ್ಲಿ ಸಕ್ಸಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ, ಏನೂ ಆಗ್ತಾ ಇಲ್ಲ ಅಂತ. ಆದರೆ ನೀವು ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3, ಪಾರ್ಟ್ 4 ವಿಡಿಯೋ ಏನು ಬರ್ತಾ ಇದೆ, ಈ ವಿಡಿಯೋನ ಕರೆಕ್ಟಾಗಿ ಕೇಳಿಸ್ಕೊಂಡು ನೀವು ಇದನ್ನು ಅಪ್ಲೈ ಮಾಡಿದ್ದೇ ಹೌದಂತಾದರೆ ಈ AFFIRMATION, ಈ ದೃಢೀಕರಣ ಖಂಡಿತವಾಗಿ ಯಾರೆಲ್ಲ ಪರಿಶ್ರಮವನ್ನು ಪಡ್ತಾ ಇದ್ದೀರಾ, ನಿಮ್ಮ ಧ್ಯೇಯ ಉದ್ದೇಶ, ಗುರಿ ಉದ್ದೇಶಗಳು ಸಾತ್ವಿಕವಾಗಿದೆ, ಈ MADITATION ನಿಮಗೆ ಖಂಡಿತವಾಗಿ ಹೆಲ್ಪ್ ಮಾಡುತ್ತೆ. ಆ ಭಗವಂತ, ಆಲ್ಮೈಟಿ ಅಥಾರಿಟಿ, ಪ್ರಕೃತಿ, ಯೂನಿವರ್ಸ್, ಆ ಪವರ್ ಹೌಸ್ ನಿಮ್ಮ ಧ್ಯಾನ ಪರಿಶ್ರಮಕ್ಕೆ ತಕ್ಕ ಫಲವನ್ನು ಅವಶ್ಯಕವಾಗಿ ಕೊಡ್ತಾರೆ. ನಿಮ್ಮ ದೀರ್ಘಕಾಲ ಏನು ಎಳ್ಕೊಂಡು ಹೋಗ್ತಾ ಇದೆ ಆ ಸಕ್ಸಸ್ ಅತಿ ಶೀಘ್ರದಲ್ಲಿ ನಿಮ್ಮ ಮುಷ್ಟಿಯನ್ನು ಸೇರುತ್ತೆ. ಹಾಗಾದರೆ ನಮ್ಮ ಸ್ಥಿತಿಯನ್ನು ಏಕಾಗ್ರಗೊಳಿಸ್ತಾ ಆ ಪರಮಪಿತ ಪರಮಾತ್ಮ ಭಗವಂತ ಪವರ್ ಹೌಸ್ ಡಿವೈನ್ ಮಾಲಿಕ್ಯೂಲ್ಸ್ ಎನರ್ಜಿಯ ಜೊತೆಯಲ್ಲಿ ಕನೆಕ್ಟ್ ಆಗ್ತಾ ಈಗ ನಮ್ಮ ಮೆಡಿಟೇಷನನ್ನು ಪ್ರಾರಂಭ ಮಾಡೋಣ. ಎಲ್ಲರೂ ರಿಲ್ಯಾಕ್ಸ್ ಆಗಿ ಕೂತ್ಕೊಳ್ಳೋಣ. ಗಾಳಿ ಬೆಳಕು ಚೆನ್ನಾಗಿರಲಿ. ಹಾಗೆ ನೀವು ಕುಳಿತುಕೊಂಡಿರುವಂತಹ ಸ್ಥಾನ ಹಾಗೂ ಆಸನ ನಿಮಗೆ ಕಂಫರ್ಟೇಬಲ್ ಆಗಿರಲಿ.
ನಿಮ್ಮ ಮನೆಯಲ್ಲಿ ಅಥವಾ ನೀವು ಕುಳಿತಿರುವ ಸ್ಥಾನದಲ್ಲಿ ದೀಪ ಬೆಳಗಿರುವಂಥದ್ದು, ಅಗರಬತ್ತಿ ಹಚ್ಚಿರುವಂಥದ್ದು, ಓಂ ಧ್ವನಿಯ ವಾತಾವರಣ ಅಥವಾ MADITATION ಮ್ಯೂಸಿಕ್ನ ರಿಲೇಟೆಡ್ ವಾತಾವರಣವಿದ್ದರೆ ನಿಮಗೆ ಇನ್ನೂ ಕೂಡ ಕಂಫರ್ಟೇಬಲ್ ಆಗಿ ಆಲ್ಫಾ ಸ್ಟೇಜ್ಗೆ ಕನೆಕ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ರಿಲ್ಯಾಕ್ಸ್ ಆಗೋಣ. ನೀವು ಯಾವ ಬಟ್ಟೆಯನ್ನು ಹಾಕ್ಕೊಂಡಿರ್ತೀರಿ, ಕುಳಿತುಕೊಂಡಿರುವ ಜಾಗದ ವೈಬ್ರೇಷನ್ ಎಲ್ಲವೂ ಫ್ಲೆಕ್ಸಿಬಲ್ ಕಂಫರ್ಟೇಬಲ್ ಆಗಿದ್ದರೆ 50% ಮೆಡಿಟೇಷನ್ಗೆ ಅದು ಸಹಯೋಗವನ್ನು ಕೊಡುತ್ತೆ. ಮೊದಲನೇ ಹಂತಕ್ಕೆ ಹೋಗೋಣ. ಎಲ್ಲರೂ ನಿಮ್ಮ ನಿಮ್ಮ ಉಸಿರಾಟದ ಮೇಲೆ ಗಮನವನ್ನು ಕೇಂದ್ರೀಕರಿಸಿ ಸ್ವಲ್ಪ ಹೊತ್ತು ಈ ಅಭ್ಯಾಸವನ್ನು ಮಾಡೋಣ. 1 ನಿಮಿಷ. ಈಗ ಕೇವಲ ಕೇವಲ ನಿಮ್ಮ ಉಸಿರಾಟದ ಮೇಲೆ ಗಮನವನ್ನು ಕೇಂದ್ರೀಕರಿಸುವ ಪ್ರಯತ್ನವನ್ನು ಪಡಿ. ಇಲ್ಲಿ ತುಂಬ ಇಂಪಾರ್ಟೆಂಟ್, ಆಲ್ಫಾ ಸ್ಟೇಜ್ಗೆ ಹೋಗುವ ಜವಾಬ್ದಾರಿ ನಿಮ್ಮದೇ. ಹಾಗೇನೆ ಆ ಸ್ಥಿತಿಯ ಅನುಭವ ಮಾಡ್ತಾ ಮಾಡ್ತಾ ಆ ಆಲ್ಮೈಟಿ ಅಥಾರಿಟಿ, ಭಗವಂತನ ಜೊತೆ, ಸರ್ವೋಚ್ಚ ಶಕ್ತಿಯ ಜೊತೆಯಲ್ಲಿ ಕನೆಕ್ಟ್ ಆಗುವ ಸ್ಥಿತಿಯನ್ನು ಕೂಡ ಮಾಡಿಕೊಳ್ಳುವ ಜವಾಬ್ದಾರಿ ನನ್ನದೇ ಆಗಿರುತ್ತೆ. ಈಗ ನಾನು 1ರಿಂದ 2 ನಿಮಿಷಕ್ಕೆ ಮ್ಯೂಸಿಕ್ಕನ್ನು ಪ್ಲೇ ಮಾಡ್ತೀನಿ. ಆ ಮ್ಯೂಸಿಕ್ಕನ್ನು ಕೇಳಿಸ್ಕೊಳ್ತಾ ಸಂಪೂರ್ಣ ಗಮನ, 100% ಗಮನವನ್ನು ಕೇವಲ ಉಸಿರಾಟದ ಮೇಲೆ ಹರಿಸುವ ಪ್ರಯತ್ನವನ್ನು ಪಡಿ. ಕೇವಲ ಉಸಿರಾಟದ ಮೇಲೆ, ಸಾಮಾನ್ಯ ಉಸಿರಾಟ, 2 ನಿಮಿಷ. ನಾನು ಆಲ್ಮೈಟಿ ಅಥಾರಿಟಿ, ಪರಮಾತ್ಮನ ಜೊತೆ, ಭಗವಂತನ ಜೊತೆ ಕನೆಕ್ಟ್ ಆಗಿದ್ದೀನಿ. ನಾನು ಮಾಡುವಂತಹ ಪ್ರತಿಯೊಂದು ಸಂಕಲ್ಪ ವಿಜುವಲೈಸೇಷನ್ ಅವಶ್ಯಕವಾಗಿ ಆಗುತ್ತೆ. ಇಂದಿನ ಈ ಪವರ್ಫುಲ್ ಮೆಡಿಟೇಷನ್ಗೆ ನನ್ನ ಮನಸ್ಸು, ಬುದ್ಧಿ ಸಿದ್ಧವಾಗಿದೆ. ನಾನು ಸಂಪೂರ್ಣವಾಗಿ ಆಲ್ಫಾ ಸ್ಟೇಜ್ಗೆ ಕನೆಕ್ಟ್ ಆಗಿದ್ದೀನಿ, ರಿಲ್ಯಾಕ್ಸ್ ಆಗಿದ್ದೀನಿ, ಸರ್ವೋಚ್ಚ ಶಕ್ತಿಯ ಜೊತೆಯಲ್ಲಿ ಕನೆಕ್ಟ್ ಆಗಿದ್ದೀನಿ. ನನ್ನ ಈ ಸಂಕಲ್ಪ, ನನ್ನ ಈ ಸ್ಥಿತಿಗೆ, ನನ್ನ ಈ ಡ್ರೀಮ್ಗೆ ಪೂರಕವಾಗಿ ದೇಹ ಹಾಗೂ ದೇಹದ ಪ್ರಕೃತಿ, ಮನಸ್ಸು ಹಾಗೂ ಯೂನಿವರ್ಸ್ ಮತ್ತು ಈಶ್ವರೀಯ ಶಕ್ತಿ ನನಗೆ ಸಂಪೂರ್ಣ ಸಹಯೋಗಿಯಾಗಿ ಕನೆಕ್ಟ್ ಆಗಿದ್ದಾರೆ. ನಾನು ಕೂಡ ಆ ಸರ್ವೋಚ್ಚ ಶಕ್ತಿಯ ಜೊತೆಯಲ್ಲಿ ಕನೆಕ್ಟ್ ಆಗಿದ್ದೀನಿ. ಮಿಲೇನಿಯರ್ ಮೈಂಡ್ಸೆಟ್ನ ಮೊದಲನೆಯ ಪುರುಷಾರ್ಥಕ್ಕೆ ನಾನು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ನಕಾರಾತ್ಮಕ ವ್ಯಕ್ತಿಗಳನ್ನು ಪರಿವರ್ತಿಸುವಂಥದ್ದು ನನ್ನ ಜವಾಬ್ದಾರಿ ಅಲ್ಲ. ಅವರ ಬಗ್ಗೆ ಚಿಂತೆ ಮಾಡದೆ ಪಾಸಿಟಿವ್ ಆಗಿರಲು ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನಕಾರಾತ್ಮಕ ವ್ಯಕ್ತಿಗಳನ್ನು ಪರಿವರ್ತಿಸುವುದು ನನ್ನ ಜವಾಬ್ದಾರಿ ಅಲ್ಲ. ಅವರ ಬಗ್ಗೆ ಚಿಂತೆ ಮಾಡದೆ ಪಾಸಿಟಿವ್ ಆಗಿರಲು ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನಕಾರಾತ್ಮಕ ವ್ಯಕ್ತಿಗಳನ್ನು ಪರಿವರ್ತಿಸುವುದು ನನ್ನ ಜವಾಬ್ದಾರಿ ಅಲ್ಲ. ಅವರ ಬಗ್ಗೆ ಚಿಂತೆ ಮಾಡದೆ ಪಾಸಿಟಿವ್ ಆಗಿರಲು ನಾನು ಬದ್ಧನಾಗಿದ್ದೇನೆ, ಸಿದ್ಧನಾಗಿದ್ದೇನೆ. ಈ ಸಂಕಲ್ಪವನ್ನು ಸ್ವಯಂನಲ್ಲಿ ಸ್ವೀಕಾರ ಮಾಡಿಕೊಳ್ತಾ, ಈ ಸ್ಥಿತಿಯನ್ನು ಅನುಭವ ಮಾಡ್ತಾ, ಎಕ್ಸ್ಪೀರಿಯನ್ಸನ್ನು ಮಾಡ್ತಾ, ಹಾಗೆ ಒಂದೊಂದು ಪಾಯಿಂಟನ್ನು ನಾವು ಅಡಾಪ್ಟ್ ಮಾಡಿಕೊಳ್ಳೋಣ. ಸ್ವಮಾನ. ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax. ಎರಡನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಸ್ವಯಂನ ಸುಧಾರಣೆಗೆ, ವೈಯಕ್ತಿಕ ಬೆಳವಣಿಗೆಗೆ ನಾನು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಸ್ವಯಂನ ಸುಧಾರಣೆಗೆ, ವೈಯಕ್ತಿಕ ಬೆಳವಣಿಗೆಗೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಸ್ವಯಂನ ಸುಧಾರಣೆಗೆ, ವೈಯಕ್ತಿಕ ಬೆಳವಣಿಗೆಗೆ ನಾನು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಸ್ವಮಾನ. ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, Relax, relax. ಮೂರನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಮನಸ್ಸು, ಬುದ್ಧಿ, ಸಂಸ್ಕಾರದ ಮೇಲೆ ಪುರುಷಾರ್ಥ ಮಾಡಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ನನ್ನ ಮನಸ್ಸು, ಬುದ್ಧಿ, ಸಂಸ್ಕಾರದ ಮೇಲೆ ಪುರುಷಾರ್ಥ ಮಾಡಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ನನ್ನ ಮನಸ್ಸು, ಬುದ್ಧಿ, ಸಂಸ್ಕಾರದ ಮೇಲೆ ಪುರುಷಾರ್ಥವನ್ನು ಮಾಡಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. ಸಂಪೂರ್ಣ ಅನುಭವ ಮಾಡಿ, ಹಾಗೆ ಸಂಕಲ್ಪ ಮಾಡಿ, ವಿಜುವಲೈಸೇಷನ್ ಮಾಡಿ. ಈ ಸ್ವಮಾನದ ಅನುಭೂತಿಯನ್ನು ಮಾಡ್ತಾ ಸಂಕಲ್ಪವನ್ನು ತೆಗೆದುಕೊಳ್ತಾ ಖುಷಿ ಹಾಗೂ ಆನಂದದ ಅನುಭವವನ್ನು ಮಾಡಿ. Relax, relax, relax. ನಾಲ್ಕನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಹಣಕಾಸಿಗೆ ಸಂಬಂಧಿಸಿದ ರಾಂಗ್ ಬಿಲೀಫ್ ಸಿಸ್ಟಮನ್ನು ಡಿಲೀಟ್ ಮಾಡಿ ಹೊಸ ವಿಷಯವನ್ನು ತಿಳಿದುಕೊಳ್ಳಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಹಣಕಾಸಿಗೆ ಸಂಬಂಧಿಸಿದ ರಾಂಗ್ ಬಿಲೀಫ್ ಸಿಸ್ಟಮನ್ನು ಡಿಲೀಟ್ ಮಾಡಿ ಹೊಸ ವಿಷಯವನ್ನು ತಿಳಿದುಕೊಳ್ಳಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಹಣಕಾಸಿಗೆ ಸಂಬಂಧಿಸಿದ ರಾಂಗ್ ಬಿಲೀಫ್ ಸಿಸ್ಟಮನ್ನು ಡಿಲೀಟ್ ಮಾಡಿ ಹೊಸ ವಿಷಯವನ್ನು ತಿಳಿದುಕೊಳ್ಳಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. ಅನುಭವವನ್ನು ಮಾಡೋಣ. ಆ ಸರ್ವೋಚ್ಚ ಶಕ್ತಿ ನನ್ನ ಸಂಕಲ್ಪದ ಜೊತೆ ಇದ್ದಾರೆ. Relax, relax, relax.
ಏಳನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ರಿಸಲ್ಟ್ನ ಮೂಲವಾಗಿದೆ ಥಾಟ್ಸ್, ಫೀಲಿಂಗ್ಸ್, ಆ್ಯಕ್ಷನ್. ಇದನ್ನು ಸರಿ ಮಾಡಿಕೊಳ್ಳಲು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಯಾವುದೇ ರಿಸಲ್ಟ್ ಇರಬಹುದು, ಅದರ ಮೂಲವಾಗಿದೆ ಥಾಟ್ಸ್, ಫೀಲಿಂಗ್ಸ್, ಆ್ಯಕ್ಷನ್. ಇದನ್ನು ಸರಿ ಮಾಡಿಕೊಳ್ಳಲು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಪ್ರತಿ ರಿಸಲ್ಟ್ನ ಮೂಲವಾಗಿದೆ ಸಂಕಲ್ಪ, ಫೀಲಿಂಗ್ಸ್, ಆ್ಯಕ್ಷನ್. ಇದನ್ನು ಸರಿ ಮಾಡಿಕೊಳ್ಳಲು ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಸ್ವಮಾನವಾಗಿದೆ ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. ಆ ಅನುಭವವನ್ನು ಮಾಡೋಣ. Relax, relax. ಆರನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಜೀವನದ ಸಫಲತೆ ಮತ್ತು ವಿಫಲತೆಯ ಸೃಷ್ಟಿಕರ್ತ ನಾನೇ ಆಗಿದ್ದೇನೆ. ಇದಕ್ಕೆ ಬೇರೆ ಯಾರು ಕಾರಣರಲ್ಲ. ಇದಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಜೀವನದ ಸಫಲತೆ ಅಥವಾ ವಿಫಲತೆಯ ಸೃಷ್ಟಿಕರ್ತ ನಾನೇ ಆಗಿದ್ದೇನೆ. ಇದಕ್ಕೆ ಬೇರೆ ಯಾರೂ ಕಾರಣರಲ್ಲ. ಇದಕ್ಕೆ ನಾನು ಬದ್ಧನು ಹಾಗೂ ಸಿದ್ಧನಿದ್ದೇನೆ. ನನ್ನ ಜೀವನದ ಸಫಲತೆ ಮತ್ತು ವಿಫಲತೆಯ ಸೃಷ್ಟಿಕರ್ತ ನಾನೇ ಆಗಿದ್ದೇನೆ. ಇದಕ್ಕೆ ಬೇರೆ ಯಾರೂ ಕಾರಣೀಕರ್ತರಲ್ಲ. ಇದಕ್ಕೆ ನಾನೇ ಕಾರಣೀಕರ್ತನಾಗಿದ್ದೇನೆ. ಇದಕ್ಕೆ ನಾನು ಬದ್ಧನಾಗಿದ್ದೇನೆ, ಸಿದ್ಧನಾಗಿದ್ದೇನೆ. ಸ್ವಮಾನ ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax.
ಏಳನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಜೀವನದ ಬಾಸ್ ನಾನೇ ಆಗಿದ್ದೇನೆ. ರಿಸ್ಕ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಕೂಡ ನನ್ನದೇ ಆಗಿದೆ. ಇದಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಜೀವನದ ಬಾಸ್ ನಾನೇ ಆಗಿದ್ದೇನೆ. ರಿಸ್ಕ್ ಮತ್ತು ರೆಸ್ಪಾನ್ಸಿಬಿಲಿಟಿ ಕೂಡ ನನ್ನದೇ ಆಗಿದೆ. ಇದಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಜೀವನದ ಬಾಸ್ ನಾನೇ ಆಗಿದ್ದೇನೆ. ರಿಸ್ಕ್ ಮತ್ತು ರೆಸ್ಪಾನ್ಸಿಬಿಲಿಟಿ ಕೂಡ ನನ್ನದೇ ಆಗಿದೆ. ಇದಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax. ಎಂಟನೇ ಪುರುಷಾರ್ಥಕ್ಕೆ ನಾನು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಈಗ ನನ್ನ ಬಳಿ ಎಷ್ಟೇ ಕಡಿಮೆ ಹಣವಿರಲಿ, ಪರಿಸ್ಥಿತಿ ಹೇಗೇ ಇರಲಿ, ಇರುವ ಹಣವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಲು, ಲೆಕ್ಕಾಚಾರವನ್ನು ಇಡಲು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ಈಗ ನನ್ನ ಬಳಿ ಎಷ್ಟೇ ಕಡಿಮೆ ಹಣ ಇರಲಿ, ಪರಿಸ್ಥಿತಿ ಹೇಗೇ ಇರಲಿ, ಇರುವ ಹಣವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಲು, ಲೆಕ್ಕಾಚಾರವಿಡಲು ಬದ್ಧನಿದ್ದೇನೆ ಮತ್ತು ನಾನು ಸಿದ್ಧನಿದ್ದೇನೆ. ಈಗ ನನ್ನ ಬಳಿ ಎಷ್ಟೇ ಕಡಿಮೆ ಹಣವಿರಲಿ, ಪರಿಸ್ಥಿತಿ ಹೇಗೇ ಇರಲಿ, ಇರುವ ಹಣವನ್ನು ಅಚ್ಚುಕಟ್ಟಾಗಿ ನಿಭಾಯಿಸಲು, ಲೆಕ್ಕಾಚಾರವನ್ನು ಇಡಲು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ವ್ಯಕ್ತಿ, ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax. ಒಂಬತ್ತನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ನ ಮೇಲಾಗಿರುವ ವರ್ಬಲ್ ಪ್ರೋಗ್ರಾಮಿಂಗ್ ಮತ್ತು ಸ್ಪೆಸಿಫಿಕ್ ಇನ್ಸಿಡೆಂಟ್ನ ಪ್ರಭಾವದಿಂದ ಹೊರಬರಲು ನಾನು ಸಿದ್ಧನಿದ್ದೇನೆ ಹಾಗೂ ಬದ್ಧನಿದ್ದೇನೆ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ನ ಮೇಲಾಗಿರುವಂತಹ ವರ್ಬಲ್ ಪ್ರೋಗ್ರಾಮಿಂಗ್ ಮತ್ತು ಸ್ಪೆಸಿಫಿಕ್ ಇನ್ಸಿಡೆಂಟ್ನ ಪ್ರಭಾವದಿಂದ ಹೊರಬರಲು ಸಿದ್ಧನಾಗಿದ್ದೇನೆ, ನಾನು ಬದ್ಧನಾಗಿದ್ದೇನೆ. ನನ್ನ ಸಬ್ಕಾನ್ಷಿಯಸ್ ಮೈಂಡ್ನ ಮೇಲಾಗಿರುವ ಅನೇಕ ಪ್ರಕಾರದ ವರ್ಬಲ್ ಪ್ರೋಗ್ರಾಮಿಂಗ್ ಮತ್ತು ಸ್ಪೆಸಿಫಿಕ್ ಇನ್ಸಿಡೆಂಟ್ನ ಪ್ರಭಾವದಿಂದ ಹೊರಬರಲು ಸಿದ್ಧನಾಗಿದ್ದೇನೆ, ಬದ್ಧನಾಗಿದ್ದೇನೆ. ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಶಕ್ತಿ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದ ಇದೆ. Relax, relax, relax. 10ನೇ ಪುರುಷಾರ್ಥಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಸಬ್ಕಾನ್ಷಿಯಸ್ ಮೈಂಡನ್ನು ಫೈನಾನ್ಷಿಯಲ್ ಬ್ಲೂ ಪ್ರಿಂಟ್ಗೆ ಸೆಟ್ ಮಾಡಿಕೊಳ್ಳಲು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಸಬ್ಕಾನ್ಷಿಯಸ್ ಮೈಂಡನ್ನು ಫೈನಾನ್ಷಿಯಲ್ ಬ್ಲೂ ಪ್ರಿಂಟ್ಗೆ ಸೆಟ್ ಮಾಡಿಕೊಳ್ಳಲು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನ ಸಬ್ಕಾನ್ಷಿಯಸ್ ಮೈಂಡನ್ನು ಫೈನಾನ್ಷಿಯಲ್ ಬ್ಲೂ ಪ್ರಿಂಟ್ಗೆ ಸೆಟ್ ಮಾಡಿಕೊಳ್ಳಲು ಬದ್ಧನಾಗಿದ್ದೇನೆ, ನಾನು ಸಿದ್ಧನಾಗಿದ್ದೇನೆ. ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax. 11ನೇ ಪುರುಷಾರ್ಥಕ್ಕೆ ನಾನು ಸಿದ್ಧನಿದ್ದೇನೆ, ಬದ್ಧನಿದ್ದೇನೆ. ನನ್ನದೇ ಪ್ಲ್ಯಾನ್, ನನ್ನದೇ ಸಂಕಲ್ಪ, ನನ್ನದೇ ಡ್ರೀಮ್ನ ಮೇಲೆ ಸಂಪೂರ್ಣ ವಿಶ್ವಾಸವಿದೆ. ಇದಕ್ಕೆ ನಾನು ಬದ್ಧನಿದ್ದೇನೆ, ಸಿದ್ಧನಿದ್ದೇನೆ. ನನ್ನದೇ ಪ್ಲ್ಯಾನ್, ನನ್ನದೇ ಸಂಕಲ್ಪ, ನನ್ನದೇ ಡ್ರೀಮ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಇದಕ್ಕೆ ನಾನು ಬದ್ಧನಿದ್ದೀನಿ, ಸಿದ್ಧನಿದ್ದೇನೆ.
ನನ್ನದೇ ಪ್ಲ್ಯಾನ್, ನನ್ನದೇ ಸಂಕಲ್ಪ, ನನ್ನದೇ ಡ್ರೀಮ್ನ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸವಿದೆ. ಇದಕ್ಕೆ ನಾನು ಬದ್ಧನಿದ್ದೀನಿ, ಸಿದ್ಧನಿದ್ದೀನಿ. ಸ್ವಮಾನ, ನಾನು ಧನವಂತ, ದೈವಿ ಗುಣವಂತ, ಸಿರಿವಂತ, ಸಂಪೂರ್ಣ ಸಫಲ ವ್ಯಕ್ತಿಯಾಗಿದ್ದೇನೆ. ಎಲ್ಲ ನಕಾರಾತ್ಮಕ ಹಾಗೂ ಭಯದಿಂದ ಸಂಪೂರ್ಣ ಮುಕ್ತನಾಗಿದ್ದೇನೆ. ನನ್ನ ಮೇಲೆ ಪ್ರಕೃತಿ ಹಾಗೂ ಅನಂತ ಬ್ರಹ್ಮಾಂಡದ ಈಶ್ವರೀಯ ಶಕ್ತಿಯ ಆಶೀರ್ವಾದವಿದೆ. Relax, relax, relax.